ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ದರ್ಶನಕ್ಕೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇದು ಎರಡನೇ ಭಾಗದ ವಿಡಿಯೋ. ನಾವು ಇವಾಗ ಶ್ರೀ ಮೆರವಣಿಗೆ ದೇವರ ದರ್ಶನವನ್ನು ಮಾಡ್ತಾ ಇದ್ದೀವಿ. ನೀವು ಮಾಡ್ಕೊಳ್ಳಿ. ಶ್ರೀ ಯಡೂರು ಸಿದ್ದಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನದ ಗರ್ಭದ ಗುಡಿ ಒಳಗಡೆ ಬಂದಿದ್ದೀವಿ ದೇವರ ದರ್ಶನ ಮಾಡೋಕ್ಕೆ. ಅಲ್ಪ ಅಲ್ಪ ಸ್ವಲ್ಪ ನಿಮಗೂ ತೋರಿಸ್ತಾ ಇದ್ದೀವಿ ಫ್ರೆಂಡ್ಸ್, ಜಾಸ್ತಿ ತೋರ್ಸಂಗಿಲ್ಲ. ಗರ್ಭದ ಗುಡಿಯ ಒಳಗಡೆನ ದೇವರ ದರ್ಶನವನ್ನು ತೋರ್ಸೋಕ್ಕಾಗಲ್ಲ. ನೋಡಿ, ಈಗ ದೇವರ ದರ್ಶನಕ್ಕೆ ಬಂದಿದ್ದೀವಿ. ಇದು ನೋಡಿ ಫ್ರೆಂಡ್ಸ್, ಮೆರವಣಿಗೆ ದೇವರು,
ಅಲ್ಲೇ
ನಿತ್ಯ ಮೆರವಣಿಗೆ ದೇವರು ನಡೆಯುತ್ತೆ.
ಅಲ್ಲೇ
ಮಹಾಮಂಗಳಾರತಿ ಹನ್ನೆರಡು ಗಂಟೆಗೆ ಇರೋದ್ರಿಂದ ನಾವೊಂದು ಸ್ವಲ್ಪ ಬೇಗನೆ ಬಂದಿದ್ದೀವಿ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಇದೆ. ಅಭಿಷೇಕ ಅದೆಲ್ಲ ಆಗಿ ಮಹಾಮಂಗಳಾರತಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ.
ಅಲ್ಲೇ ಇಸ್ಕೊಂತಾರೆ ಎಲ್ಲ.
ಹಂಗೆ ಮುಗಿಸ್ಕೊಂಡು ಸ್ವಲ್ಪ ಕ್ಯೂವಲ್ಲಿ ನಿಂತಿದ್ದೋ ಫ್ರೆಂಡ್ಸ್. ಒಂದು ಹತ್ತು ಇಪ್ಪತ್ತು ನಿಮಿಷ ಕ್ಯೂವಲ್ಲಿ ಇದ್ದೋ.
ನೋಡಿ, ಅಲ್ಲೇ ಇಸ್ಕೊಂತಾರೆ, ಇಸ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ದೇವರು ಚೆನ್ನಾಗಿ ಕಾಣ್ತಾ ಇದೆ. ಇವತ್ತು ಏನು ಅಷ್ಟೊಂದು ರಶ್ ಇರಲಿಲ್ಲ. ಮಾಮೂಲಿ ಟೈಮಲ್ಲಿ ಹೋಗಿದ್ದೀವಲ್ಲ, ಅಷ್ಟೊಂದು ಏನು ರಶ್ ಇರಲಿಲ್ಲ. ಯಡೂರು ಸಿದ್ದಲಿಂಗೇಶ್ವರ ಸ್ವಾಮಿ ನೋಡಿ ಫ್ರೆಂಡ್ಸ್. ಒಳಗಿನವರೆಲ್ಲ ಹೂವು ಎಲ್ಲ ಇಲ್ಲೇ ಹಾಕ್ತಾರೆ. ನಾವೇನ ತೊಗೊಂಡೋಗಿದ್ರೆ ಅಕ್ಕಿ, ಬೆಲ್ಲ ಬೆಲ್ಲ ಹೂವು, ಕಡ್ಡಿ, ಕರ್ಪೂರ ಏನಿದ್ರು ಎಲ್ಲ ಇಲ್ಲೇ ಹಾಕ್ತಾರೆ. ನೋಡಿ ಫ್ರೆಂಡ್ಸ್, ಈ ಯಡೂರು ಸಿದ್ದಲಿಂಗೇಶ್ವರ ಸ್ವಾಮಿ. ಬನ್ನಿ ಫ್ರೆಂಡ್ಸ್, ಹಂಗೆ ಸ್ವಲ್ಪ ಮುಂದೆ ಹೋಗೋಣ. ಸ್ವಲ್ಪ ತೋರಿಸ್ತೀನಿ ಫ್ರೆಂಡ್ಸ್, ಸ್ವಲ್ಪ ತೋರಿಸ್ತೀನಿ. ಅದು ಜಾಸ್ತಿ ವಿಡಿಯೋ ಮಾಡೋಂಗಿಲ್ಲ, ಅದು ಬೋರ್ಡ್ ಹಾಕಿದ್ದಾರೆ. ಸ್ವಲ್ಪ ತೋರ್ಸೋಣ, ನಮ್ಮ ನಿಮ್ಮ ನಿಮಗೆಲ್ಲ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಒಂದೇ ಹಾಕಿದ್ವಲ್ವ, ಹಂಗೇನು ಹಾಕಂಗಿಲ್ಲ ಬಿಡಿ.
ನೋಡಿ, ವಿಡಿಯೋ ಮಾಡೋಂಗಿಲ್ಲ ಅಂತೇಳಿ ಇಲ್ಲಿ ಬೋರ್ಡು ಹಾಕಿದ್ದಾರೆ. ದಯವಿಟ್ಟು ಯಾರು ವಿಡಿಯೋ ಮಾಡೋಕ್ಕೆ ಹೋಗಬೇಡಿ. ಮುಂದೆ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಂಗೆ ಸ್ವಲ್ಪ ನಿಧಾನಕ್ಕೆ ಹೋಗೋಣ, ದೇವ್ರ ದರ್ಶನ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಯಡೂರು ಸಿದ್ದಲಿಂಗೇಶ್ವರ ಸ್ವಾಮಿಯ ದೇವರ ದರ್ಶನ ಮಾಡ್ಕೊಳ್ಳಿ. ನೋಡಿ, ಒಳಗಡೆ ಕಾಣ್ತಾ ಇದೆ. ಸ್ವಲ್ಪ ಸ್ವಲ್ಪ ತೋರಿಸಿದ್ದೀನಿ ಫ್ರೆಂಡ್ಸ್. ನೋಡಿ, ಜಾಸ್ತಿ ತೋರ್ಸೋಕ್ಕಾಗಲಿಲ್ಲ.
ಮುಂದೆ ಬರ್ತಾರೆ.
ಹಂಗೆ ಸ್ವಲ್ಪ ದರ್ಶನ ಮಾಡ್ಕೊಂಡು ನಾನು ಸ್ವಲ್ಪ ಕೈ ಅಡ್ಡ ಆಗೋಯ್ತು. ನಮಸ್ಕಾರ ಮಾಡ್ಕೊಳಕ್ಕೆ ಹೋಗಿ ಸ್ವಲ್ಪ ಕೈ ಅಡ್ಡ ಆಗೋಯ್ತು. ಬನ್ನಿ ಫ್ರೆಂಡ್ಸ್, ಹಂಗೆ ಮಹಾಮಂಗಳಾರತಿ ತಗೊಂಡು ಹೋಗಿ ಒಂದು ಐದು ನಿಮಿಷ ಕುಂತಿದ್ದು.
ನೋಡಿ ಫ್ರೆಂಡ್ಸ್, ಹಂಗೆ ಊಟಕ್ಕೆ ಬಂದಿದ್ದೀವಿ. ಶ್ರೀ ಯಡೂರು ಸಿದ್ದಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಅನ್ನದಾಸೋಹಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಫ್ರೆಂಡ್ಸ್, ಇದು ಎಂಟ್ರೆನ್ಸ್ ಆಗಿರುವ ಅನ್ನದಾಸೋಹದ ದಾನಿಗಳು ಏನು ಬೇ ಎಷ್ಟು ಬೇಕಾದರೂ ನೀವು ಸ್ವಾಮಿಗೆ ಅನ್ನದಾನ ಮಾಡ್ಸೋಕ್ಕೆ ಎಷ್ಟಾದರೂ ನೀವು ದುಡ್ಡು ಕೊಡ್ಬೋದು. ನಾವು ಇವಾಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನಾವು ಹೋದಾಗ ರಶ್ ಇರಲಿಲ್ಲ, ನಾವು ಸ್ವಲ್ಪ ಬೇಗನೆ ಹೋಗಿದ್ದೋ, ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಒಳಗಡೆನೆ ಹೋಗಿದ್ದೋ.
ಇಲ್ಲ, ರಶ್ ಆಯ್ತು ಅದು.
ಊಟ ಚೆನ್ನಾಗಿತ್ತು. ಯಾರೋ ಮಾಡ್ತಾಯಿದ್ದಾರೆ ಅಂದವೆ, ನಾಲ್ಕೈದು ಜನ ಮಾಡ್ತಾಯಿದ್ರು.
ಇವಾಗ
ನಾವು ಹೋಗಿ ಕುತ್ಕೊಂಡು ನೋಡಿ ಫ್ರೆಂಡ್ಸ್,
ಎತ್ಕೊಂಬದ್ರ
ಇಲ್ಲೇ ತಟ್ಟೆ ಕೊಟ್ಟರು ನಮಗೆ.
ಹೋಗೋದ.
ಊಟ ಮಾಡ್ತಾಯಿದ್ದೀವಿ ನೋಡಿ. ಪಲಾವ್ ಏನೋ ಮಾಡಿದ್ರು, ಚೆನ್ನಾಗಿತ್ತು. ನಾವೊಂದು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡು ಊಟ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಯಾರಿಗಾನ ಇಷ್ಟವಾಗಿದ್ದರೆ ಶೇರ್ ಮಾಡಿ ಫ್ರೆಂಡ್ಸ್. ನಾನು ಲೈಕ್ ಮಾಡಿ ಅಂತ ಕೇಳ್ಕೊಂತಿಲ್ಲ, ನೀವು ಇಷ್ಟವಾಗಿದ್ದರೆ ಶೇರ್ ಮಾಡಿ ವಿಡಿಯೋವನ್ನು, ಎಲ್ಲರಿಗೂ ಶೇರ್ ಆಗಲಿ. ಶ್ರೀ ಯಡೂರು ಸಿದ್ದಲಿಂಗೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋ ಬರುತ್ತೆ ನೋಡಿ.